ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP ಪಠ್ಯಕ್ರಮದ BCom 3ನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದಲ್ಲಿ ಇರುವ ಪರಿವಿಡಿಯನ್ನು ನೋಡೋಣ. ಅಂದರೆ ಯಾವ ಯಾವ ಪದ್ಯಪಾಠಗಳು, ಗದ್ಯಪಾಠಗಳು ಇದ್ದಾವೆ ಅನ್ನೋದನ್ನು ನೋಡೋಣ. BCom 3ನೇ ಸೆಮಿಸ್ಟರ್ನ ಕನ್ನಡ ಭಾಷಾ ಪಠ್ಯದಲ್ಲಿ ಒಟ್ಟು 4 ಘಟಕಗಳನ್ನು ನೀಡಲಾಗಿದೆ. ಘಟಕ 1, ಒಂದನೆಯದು ವಚನಗಳು, ಬಸವಣ್ಣ ಆಯ್ದಕ್ಕಿ ಲಕ್ಕಮ್ಮ. ಬಸವಣ್ಣ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವರ ಆಯ್ದ ಕೆಲವು ವಚನಗಳನ್ನು ಇಲ್ಲಿ ನೀಡಲಾಗಿದೆ. ಎರಡನೆಯದು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಕುಮಾರವ್ಯಾಸ, ಇದು ಪದ್ಯಪಾಠ ಆಗಿದೆ. ಮೂರನೆಯದು ಮೂಢನಂಬಿಕೆಗಳ ಬೀಡಿನಲ್ಲಿ, ಭುವನೇಶ್ವರಿ ಹೆಗಡೆ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಮಳೆ ಬರಿಸಲು ಸಾಧ್ಯವೇ, ಪೂರ್ಣಚಂದ್ರ ತೇಜಸ್ವಿ, ಇದು ಕೂಡ ಗದ್ಯಪಾಠ ಆಗಿದೆ. ಒಟ್ಟಾರೆ ಘಟಕ 1ರಲ್ಲಿ 2 ಪದ್ಯಪಾಠಗಳು ಹಾಗೂ 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 2, ಒಂದನೆಯದು ಕೀರ್ತನೆಗಳು, ಕನಕದಾಸರು, ವಿಜಯದಾಸರು. ಇದರಲ್ಲಿ ಕನಕದಾಸರು ಮತ್ತು ವಿಜಯದಾಸರ ಆಯ್ದ ಕೆಲವು ಕೀರ್ತನೆಗಳನ್ನು ನೀಡಲಾಗಿದೆ. ಎರಡನೆಯದು ಬಸವರಾಜದೇವರ ರಗಳೆ, ಹರಿಹರ, ಇದು ಪದ್ಯಪಾಠ ಆಗಿದೆ. ಮೂರನೆಯದು ಲಲಿತೆಯ ವಿದ್ಯಾಭ್ಯಾಸ, AN ಮೂರ್ತಿರಾಯರು, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಕಾರು ನನ್ನ secretary court, doctor BGL Swami, ಇದು ಕೂಡ ಗದ್ಯಪಾಠ ಆಗಿದೆ. ಒಟ್ಟಾರೆ ಘಟಕ 2ರಲ್ಲಿ 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 3, ಒಂದನೆಯದು ಈ ದೇಹದೊಳಗಿದ್ದ ವಿಷಯ ಕಳೆಯಬೇಕು, ಕೈವಾರ ನಾರಾಯಣಪ್ಪ, ಇದು ಪದ್ಯಪಾಠ ಆಗಿದೆ. ಎರಡನೆಯದು ಬಡವ ಬಲ್ಲಿದನಾಗನೆ, ಸೋಮನಾಥ, ಇದು ಕೂಡ ಪದ್ಯಪಾಠ ಆಗಿದೆ. ಮೂರನೆಯದು ಒಂದು ತಲೆ ಚೌರದ ಕಥೆ, ಡಾಕ್ಟರ್ ಶಿವರಾಜ ಬ್ಯಾಡರಹಳ್ಳಿ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಮೂರ್ಖರ ರಾಜ್ಯದಲ್ಲಿ, ಜನಪದ ಕಥೆ. ಒಟ್ಟಾರೆ ಘಟಕ 3ರಲ್ಲಿ 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ.
ಘಟಕ 4. ಘಟಕ 4ರಲ್ಲಿ ಜೀವನ ಚರಿತ್ರೆಯನ್ನು ನೀಡಲಾಗಿದೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಜೀವನ ಚರಿತ್ರೆಯನ್ನು ನೀಡಲಾಗಿದೆ. ಲೇಖಕರು ಆರ್. ಲಕ್ಷ್ಮೀನಾರಾಯಣ. ಘಟಕ 4ರಲ್ಲಿ ನೀಡಲಾಗಿರುವ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಜೀವನ ಚರಿತ್ರೆಯಲ್ಲಿ ಮಾಸ್ತಿಯವರ ಬದುಕು, ಸಣ್ಣ ಕಥೆಗಳು, ಸಾಮಾಜಿಕ ಕಾದಂಬರಿಗಳು, ನಾಟಕಗಳು, ಪತ್ರಕರ್ತ ಮಾಸ್ತಿ, ಮುಗಿವು ಇಷ್ಟು ವಿಚಾರಗಳಿಗೆ ಪಠ್ಯವನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ BCom 3ನೇ ಸೆಮಿಸ್ಟರ್ನಲ್ಲಿ 6 ಪದ್ಯಪಾಠಗಳು, 6 ಗದ್ಯಪಾಠಗಳು, 1 ಜೀವನ ಚರಿತ್ರೆ ನೀಡಲಾಗಿದೆ.